ಈ ಪ್ರಕರಣ ದೊಡ್ಡ ಅಸ್ತ್ರವಾಗಿ ಬಿಜೆಪಿ ನಾಯಕ್ ಸಿಕ್ಕರೂ ಅವರು ಸೈಲೆಂಟ್ ಆಗಿದ್ದಾರೆ. ಏರ್ಪೋರ್ಟ್ ಅಥಾರಿಟಿ ಬರೋದು ಸ್ಟೇಟಿಗಲ್ಲ, ಸೆಂಟ್ರಲ್ ಗೌರ್ಮೆಂಟ್ಗೆ. ಸೊ ಅವರ ಅಧೀನದಲ್ಲಿದ್ದರು ಮೋದಿ ಸರ್ಕಾರದ ವೈಫಲ್ಯ ಇದು ಅಂತ ಕೌಂಟರ್ ಕೊಡೋಕೆ ಕಾಂಗ್ರೆಸ್ ಅವರು ಕೂಡ ಮುಂದಾಗ್ತಿದ್ದಾರೆ. ಅಲ್ಲದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿಯೇ ರನ್ಯಾಗೆ ಜಮೀನ್ ಸಾರಿ ಎಸ್ ಆ ಜಮೀನು ಸಿಕ್ಕಿದೆ ಅನ್ನಲಾಗಿತ್ತು. ಹೀಗಾಗಿ ಬಿಜೆಪಿ ನಾಯಕರು ಸೈಲೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ಎಸ್, ರನ್ಯಾ ಪ್ರಕರಣ ಆಲ್ರೆಡಿ ಪೊಲಿಟಿಕಲ್ ಟಚ್ ಅನ್ನ ಪಡೆದುಕೊಂಡಿದೆ. ಒಂದು ಸಚಿವರ ಕೈವಾಡ ಇರಬಹುದು ಅನ್ನೋ ಅನುಮಾನ ಗುಮಾನಿ ಕೂಡ ಇತ್ತು.
ಅನುಮಾನ ಇದೆ.
ಬಟ್ ಆ ಸಚಿವರು ಯಾರು, ಮಾಜಿ ಸಚಿವರ ಪ್ರೆಸೆಂಟ್ ಇರೋರ ಅನ್ನುವಂಥದ್ದು ಈಗ ಸದ್ಯಕ್ಕೆ ಹೆಚ್ಚು ಅನುಮಾನ ಮೂಡಿಸ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವರೆಲ್ಲೆಲ್ಲೋ ಇಲ್ಲ, ಎಲ್ಲಾ ಶಾಸಕರುಗಳು ಸಚಿವರುಗಳು ಸದನದಲ್ಲೇ ಸಿಗ್ತಾರೆ. ದಿನ ಬೆಳಗಾದ್ರೆ ಸದನದಲ್ಲಿ ಸಿಗ್ತಾ ಇದ್ರು ಕೂಡ ಇಂಥ ದೊಡ್ಡ ಅಸ್ತ್ರ ಇದೆ, ವಿರೋಧ ಪಕ್ಷದಲ್ಲಿ ಕೂತಿರೋದು ಯಾಕೆ? ಇಂಥ ವಿಚಾರಗಳು ಬಂದಾಗ ಪ್ರಸ್ತಾಪ ಮಾಡಿ ಅವ್ರ ಕಾಲೆಳಿರಿ, ವಿಚಾರಗಳನ್ನ ಬಯಲಿಗೆಳಿರಿ ಅಂತಾನೆ ವಿರೋಧ ಪಕ್ಷಕ್ಕೆ ಬಿಜೆಪಿ ಮುಂದಾಗಿರೋದು. ಬಟ್ ಇವ್ರು ಯಾಕೆ ಇದ್ರ ಬಗ್ಗೆ ಚಕಾರನೇ ಎತ್ತುತ್ತಾ ಇಲ್ಲ? ಬಿಜೆಪಿ ನಾಯಕರಲ್ಲೇ ಏನಾದ್ರೂ ಅದೇ ಅದಕ್ಕೆ ಹೇಳಿದ್ದು ಸಚಿವರು ಪ್ರೆಸೆಂಟ್ ಇರೋರ ಅಥವಾ ಮಾಜಿ ಸಚಿವರ ಕೈವಾಡನ ಅನ್ನುವಂಥದ್ದು ಸದ್ಯ ಬಿಜೆಪಿ ನಾಯಕರ ನಡೆಯಿಂದ ಅನುಮಾನ ಹೆಚ್ಚಾಗುವಂತೆ ಮಾಡ್ತಾ ಇದೆ. ಎದ್ದು ಬಿದ್ದು ಬೆಳಗ್ಗೆ ಸದನದಲ್ಲಿ ಒಬ್ರು ಮುಖ ಒಬ್ರು ನೋಡ್ಕೊಳ್ತಾ ಇದ್ದಾರೆ, ಬೇಡವಾಗಿದ್ದೆಲ್ಲ ಚರ್ಚೆ ಆಗ್ತಾ ಇದೆ. ಅಧಿಕಾರವನ್ನ ಸರ್ಕಾರ ಕಾಂಗ್ರೆಸ್ಗೆ ಜನರು ವಿಶ್ವಾಸದಿಂದ ಕೊಟ್ಟಿದ್ದಾರೆ, ಒಳ್ಳೆ ನಂಬರ್ಸ್ ಕೊಟ್ಟಿದ್ದಾರೆ. ಅವ್ರು ಎರಡೂವರೆ ವರ್ಷನಾದ್ರೂ ಇರ್ಲಿ, ಐದು ವರ್ಷನಾದ್ರೂ ಇರ್ಲಿ, ಅದನ್ನ ಕೇಳೋದು ಯಾಕಪ್ಪ ಬೇಕಿತ್ತು? ಅಶೋಕ್ ಅವರು ಮೊನ್ನೆ ನೀವು ಇರ್ತೀರಾ ಸರ್ ಎರಡೂವರೆ ವರ್ಷನ ಅಥವಾ ಮುಂದಕ್ಕೆ ಕಂಟಿನ್ಯೂ ಆಗ್ತೀರಾ, ಇದನ್ನೆಲ್ಲ ಬಿಟ್ಟು ಇಂಥದನ್ನ ಪ್ರಶ್ನೆ ಮಾಡ್ಬೇಕಿತ್ತು.
ಯಾಕಂದ್ರೆ ಈ ಜಮೀನ್ ಸಿಕ್ಕಿರುವಂತ ವಿಚಾರ ಇದೆಯಲ್ಲ, ತುಮಕೂರಿನ ಶಿರಾ ಬಳಿ ಏನ್ ಜಮೀನ್ ಸಿಕ್ಕಿದೆ, ಇದು ಈ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಂತಹ ಹೊತ್ತಿನಲ್ಲಿ ಸಿಕ್ಕಿರುವಂತಹ, ಆ ಹೊತ್ತಿನಲ್ಲಿ ಮಂಜೂರಾಗಿರುವಂತಹ ಜಮೀನು.
ಹ್ಮ್ ಅದೇ ಬಿಜೆಪಿ ಅಧಿಕಾರದಲ್ಲಿ ಇತ್ತು ಅಂತ
ಹಾಗಾಗಿ ಅವ್ರ ಮೇಲೂ ಒಂದಿಷ್ಟು ಅನುಮಾನಗಳು ಹೇಗೆ ಸಿಕ್ತು, ಯಾಕಂದ್ರೆ ಸಾಮಾನ್ಯ ಜನರು ಯಾವುದೋ ಜಮೀನ್ ಬೇಕು ಅಂತಂದ್ರೆ ಅದಷ್ಟು ಸುಲಭವಾಗಿ ಸಿಗುವಂತದ್ದಲ್ಲ.
ಅದಕ್ಕೆ ಹೇಳಿದ್ದು ಸಚಿವರು ಅಂದ್ರೆ ಮಾಜಿನ ಅಥವಾ ಪ್ರೆಸೆಂಟ್ ಇರೋರ ಅಂದು ಅನುಮಾನ ಮೂಡಿಸ್ತಾ ಇದೆ. ಬಿಜೆಪಿ ಅವ್ರು ಯಾಕೆ ಇದ್ರ ಬಗ್ಗೆ ಬಾಯಿ ಬಿಡ್ತಿಲ್ಲ? ಸೊ ಬಿಜೆಪಿ ಮೇಲೆ ಅನುಮಾನದ ಬೆಟ್ಟು ತೋರ್ಸೋಂಗಾಗಿದೆ ಈಗ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಕವನ ನೀಡ್ತಾರೆ. ಕವನ, ನಾನು ಅದೇ ಹೇಳ್ತಾ ಇದ್ದೆ ಇಷ್ಟು ತನಕ, ಈಗ ಎಲ್ಲೋ ಅಲ್ಲ, ಎಲ್ಲರೂ ಸದನದಲ್ಲೇ ದಿನ ಬೆಳಗಾದ್ರೆ ಮೀಟ್ ಆಗ್ತಾರೆ. ಹಾಗಿದ್ರು ಇಂಥ ದೊಡ್ಡ ಪ್ರಕರಣ ಇಡಿ ಎಂಟ್ರಿ ಆಗಿದೆ, ಡಿ ರೈ ತನಿಖೆಯನ್ನ ನಡೆಸ್ತಾ ಇದೆ, ಒಬ್ರು ಇದ್ರ ಬಗ್ಗೆ ಬಿಜೆಪಿ ಅವ್ರು ಮಾತಾಡ್ತಿಲ್ವಲ್ಲ ಅಂತ ಯಾಕಿರ್ಬೋದು ಕವನ?
ಹಾ ವಿದ್ಯಾ, ಏನು gold gold smuggling case Ranya ರಾವ್ದು ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಒಂದು ವಿಚಾರವನ್ನ ಬಿಜೆಪಿ ಪಕ್ಷಕ್ಕೆ ಬಿಜೆಪಿ ಪಕ್ಷ ಸಾಕಷ್ಟು ಅಂದ್ರೆ ಬಹುದೊಡ್ಡ ಅಸ್ತ್ರವಾಗಿ ಸಿಕ್ಕಿರುವಂತದ್ದು. ಇದನ್ನ ಈ ಒಂದು ಸದನದ ಸಮಯದಲ್ಲೇ ಸಿಕ್ಕಿರೋದ್ರಿಂದ ಸಾಕಷ್ಟು ಬಳಸ್ಕೊಳ್ಬೋದಾಗಿತ್ತು. ಬೇರೆ ವಿಚಾರಕ್ಕೆ ಬಿಜೆಪಿ ಅವರು ಸಾಕಷ್ಟು ಹೋರಾಟ, ಪ್ರತಿಭಟನೆ ಪ್ರತಿಯೊಂದು ಕೂಡ ಮಾಡ್ತಾರೆ, ಅಹೋರಾತ್ರಿ ಧರಣಿಗಳನ್ನ ಮಾಡ್ತಾರೆ. ಆದ್ರೆ ರನ್ಯಾ ರಾವ್ ಕೇಸ್ನಲ್ಲಿ ಯಾಕೆ ಆ ಬಿಜೆಪಿ ನಾಯಕರು ಸೈಲೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಕಾಡ್ತಾ ಇರುವಂತಹ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದಿನಾ ಬೆಳಗ್ಗೆ ಆದ್ರೆ ಸದನದಲ್ಲಿ ಒಬ್ರು ಮುಖ ಒಬ್ರು ನೋಡ್ಕೊಳ್ತಾರೆ, ಬೇರೆ ಬೇರೆ ವಿಷಯವನ್ನ ಸದನದಲ್ಲಿ ಇಟ್ಕೊಂಡು ಮಾತಿನ ಚಕಮಕಿ ನಡೆಸ್ತಾರೆ. ಆದ್ರೆ ranya rao ಕೇಸ್ನಲ್ಲಿ ಪ್ರಮುಖ ಸಚಿವರು ಅಂದ್ರೆ ಹಾಲಿ ಸಚಿವರಾಗಿರ್ಬೋದು ಅಥವಾ ಮಾಜಿ ಸಚಿವರಾಗಿರ್ಬೋದು, ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು ಇಬ್ಬರು ಹಾಲಿ ಸಚಿವರ ಹೆಸರು ಕೇಳಿ ಬರ್ತಾ ಇದೆ, ಅದರಲ್ಲೂ ಪ್ರಭಾವಿ ಅನ್ನುವಂಥದ್ದು. ಸೊ ಹೀಗಾಗಿ ಇಂಥ ದೊಡ್ಡ ಅಸ್ತ್ರ ಸಿಕ್ಕಿದ್ರು ಕೂಡ ಯಾಕೆ ರಾಜ್ಯ ಬಿಜೆಪಿ ನಾಯಕರು ಸದನದಲ್ಲಿ ಸೈಲೆಂಟ್ ಆಗಿದ್ದಾರೆ, ಈ ವಿಷಯವನ್ನ ಯಾಕೆ ತಾರ್ಕಕ್ಕೆ ಎತ್ಕೊಂಡು ಹೋಗ್ತಾ ಇಲ್ಲ ಅಂತ ಅನುಮಾನ ಈಗ ಸೃಷ್ಟಿಯಾಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ನಾವು ನೋಡೋದಾದ್ರೆ ಈ ಒಂದು ಈ ಬಿಜೆಪಿ ಬುಡಕ್ಕೆ ಯಾಕೆ ಬರ್ತಾ ಇದೆ ranya rao gold smuggling case ಅಂತ ನಾವು ನೋಡೋದಾದ್ರೆ, ಭದ್ರತಾ ಲೋಪ, ಏರ್ಪೋರ್ಟ್ ಭದ್ರತಾ ಏನ್ ಭದ್ರತೆ ಏನಿದೆಯೋ ಅದೆಲ್ಲವೂ ಕೂಡ ಸೆಂಟ್ರಲ್ಗೆ ಬರುವಂತದ್ದು. ಸೊ ಹೀಗಾಗಿ ಕೇಂದ್ರ ಸರ್ಕಾರದ ಮೇಲೆ ಈಗಾಗಲೇ ಕಾಂಗ್ರೆಸ್ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಮತ್ತೊಬ್ಬರು ಆಗಿರ್ಬೋದು, ಅಂದ್ರೆ ಈಗ ಮುಂಬೈಗೆ ಹೋಗಿ ಬಂದಿರುವಂತಹ ನಾಯಕರು ಯಾರು ಯಾರ್ಯಾರಿದ್ದಾರೋ ಅವ್ರ ಮೇಲೂ ಕೂಡ ಕೆಲವೊಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ಪ್ರಿಯಾಂಕ್ ಖರ್ಗೆ ಮೊನ್ನೆ ಶ್ರೀ ವಿಜಯೇಂದ್ರ ಅವರ ವಿರುದ್ಧ ಕೂಡ ಆರೋಪ ಮಾಡಿದರು. ವಿಜಯೇಂದ್ರ ಅವರು ಕೂಡ ಮುಂಬೈಗೆ ಹೋಗಿ ಬರ್ತಾರೆ, ಹಾಗಾದ್ರೆ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂಥ ಮಾತನ್ನ ಕೂಡ ಆಡಿದ್ರು. ಅದೇ ರೀತಿಯಾಗಿ ಮತ್ತೊಂದು ನಾವು ನೋಡೋದಾದ್ರೆ ಈ ranya rao gold smuggling ಏನ್ ಏನ್ ನಡೆಸ್ತಾ ಇದ್ರು ಬಿಜೆಪಿ ಕಾಲದಲ್ಲೂ ಕೂಡ ನಡೆಸಿದ್ದಾರೆ. ಅದೇ ರೀತಿಯಾಗಿ ಆ ಜಮೀನನ್ನ ಏನು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಿ ಜಮೀನನ್ನ ಪಡ್ಕೊಂಡಿದ್ದಾರೆ, ಅದು ಕೂಡ ಬಿಜೆಪಿ ಅವಧಿಯಲ್ಲೇ ಕೂಡ ಪಡ್ಕೊಂಡಿರುವುದು. ಹೀಗಾಗಿ ಎಲ್ಲವನ್ನ ಕೂಡ ನಾವು ಗಮನಿಸ್ತಾ ಹೋದ್ರೆ ಈ ಎಲ್ಲ ranya rao gold ಪ್ರಕರಣ ಬರೀ ಕಾಂಗ್ರೆಸ್ ಏನ್ ಸಚಿವರಿದ್ದಾರೋ ಅವರಷ್ಟೇ ಅಲ್ಲ, ಬಿಜೆಪಿ ಕಾಲದಲ್ಲಿದ್ದಾಗ್ಲೂ ಕೂಡ ಆಗಿದ್ದಾರೆ. ಆ ಕಾಲದಲ್ಲಿದ್ದಂತಹ ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಕೆಲ ಪ್ರಭಾವಿ ಸಚಿವರಾಗಿರ್ಬೋದು, ಅವರ ಹೆಸರು ಕೂಡ ಎಲ್ಲಿ ಆಚೆ ಬರುತ್ತೆ ಅನ್ನುವಂತಹ ಭಯ ಇದೀಗ ರಾಜ್ಯ ಬಿಜೆಪಿ ನಾಯಕರಿಗೆ ಕಾಡ್ತಾ ಇದೆ.
Thank you thank you ಕವನ ತಮ್ಮೆಲ್ಲ ಡೀಟೇಲ್ಸ್ಗೆ. ಒಂದು ಹೇಳ್ಬೋದು, ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ಒಂದು ದೊಡ್ಡ ಅಸ್ತ್ರ ಸಿಕ್ಕಾಗ ಅದು ಸದನದ ಸಂದರ್ಭದಲ್ಲಿ ಹೇಗೆ ಮಾತಾಡ್ಬೋದಿತ್ತು, ಹೇಗೆ ಕಾಂಗ್ರೆಸ್ನವ್ರನ್ನ ಬಗ್ಗು ಬಡಿಬೋದಿತ್ತು. ಬಟ್ ನೋ, ಅವ್ರು ಏನು ಮಾಡ್ತಾ ಇಲ್ಲ. ಅದೆಲ್ಲ ಒಂದ್ ಕಡೆ ಬಿಜೆಪಿ ಅವ್ರದ್ದು ಏನೋ ತಪ್ಪಿದ್ಯಾ, ಇವ್ರುಗಳದ್ದೇ ಒಳಾಟಗಳೇನಾದ್ರೂ ಇದೆಯಾ, ಇವ್ರುಗಳದ್ದೇ ಯಾರಾದ್ರೂ ದೊಡ್ಡ ದೊಡ್ಡ ನಾಯಕರುಗಳ ಹೆಸರು ಇದರಲ್ಲಿ ಲಿಂಕ್ ಇದೆಯಾ, ಸಹಜವಾಗಿ ಅನುಮಾನ ಮೂಡುತ್ತೆ.